ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನ ಆಹ್ವಾನ ಮಾಡ್ತೇನೆ. ಬಾದಾಮಿ ಗಿಡವು ಅದು ಚಿಗುರ್ತು, ಹೂ ಬಿಡ್ತು, ಮಾತ್ರವಲ್ಲದೆ ಹೂ ಅರಳಿತು, ಹಣ್ಣು ಕೊಡ್ತು ಎಂಬುದಾಗಿ ನಾವು ಈ ದಿನವೂ ಸಹ ಸಂದೇಶವನ್ನು ಕೇಳಿಸ್ಕೊಳ್ತೇವೆ. ಕೇಳಿಸ್ಕೊಂಡು ನಂಬ್ರಿ, ಆನಂದಿಸ್ರಿ. ಕರ್ತ ನಿಮ್ಮನ್ನು ಆಶೀರ್ವಾದ ಮಾಡ್ತಾರೆ. ಆಮೇನ್. ಒಂದು ವೇಳೆ ಪ್ರಿಯ ದೇವರ ಮಕ್ಕಳೇ, ನಿಮಗೆ ಕೇಸ್ಗಳಿರ್ಬೋದು, ನಿಮ್ಮ ಜೀವಮಾನದಲ್ಲಿ ನಿಮ್ಗೆ ವಿರುದ್ಧವಾಗಿ ಸೈತಾನು ಅನೇಕರನ್ನ ಎಬ್ಬಿಸಿರ್ಬೋದು, ಭಯಪಡಬೇಡಿ. ನಿಮಗೆ ಡಿಕ್ಲರೇಷನ್ ಬರೋ ಹಾಗೆ ದೇವರು ಮಾಡ್ತಾರೆ. ಸ್ವಲ್ಪ ಹೋರಾಟ ಇದೆ, you will have to go through. ನೀವು ಕೆಲವು if you go through you will have breakthrough. ನಾನು ನೀನು ಹಾದು ಹೋಗದೆ ಹೋದರೆ, ಕಣಿವೆ ಇಲ್ಲದೆ ಹೋದರೆ ಬೆಟ್ಟ ಇಲ್ಲ. ಸೊ ಹಾಗಾದರೆ ಯಾರ್ಯಾರು ಕೇಸ್ನಲ್ಲಿ ಹಾದು ಹೋಗ್ತಾ ಇದ್ದಾರೆ, ಭಯಪಡಬೇಡಿ, ದೇವರು ನಿಮ್ಗೆ ಜಯ ಕೊಡ್ತಾರೆ. ನಿಮ್ಮ ಹತ್ರ ನ್ಯಾಯ ಇದ್ದರೆ ಕಡಾ ಖಂಡಿತವಾಗಿ ನಿಮ್ಗೆ ಜಯ ಕೊಡ್ತಾರೆ. ನಿಮ್ಮ ಹತ್ರ ಪೇಪರ್ ಇದೆಯಾ, don't worry. ನೀವು ಸ್ವಲ್ಪ ಹಾದು ಹೋಗ್ಬೋದು, ಸ್ವಲ್ಪ ಹಾದು ಹೋಗ್ಬೇಕಾಗುತ್ತೆ. ಒಂಥರ ಏನಪ್ಪ ಏನಾಗುತ್ತೋ ಏನೋ ಅಂತ. ಆದರೆ ದೇವ್ರ ಮಕ್ಕಳಾದ ನಾವು ಭಯಪಡಬೇಕಾದಂಥ ಅವಶ್ಯಕತೆ ಇಲ್ಲ. ಕಡಾ ಖಂಡಿತವಾಗಿ ದೇವ್ರು ಏನು ಮಾಡ್ತಾರೆ, ನಮಗೆ ಜಯ ಕೊಟ್ಟೆ ಕೊಡ್ತಾರೆ. ಅದಕ್ಕೆ ಈ ವಾಕ್ಯ ಏನು ಹೇಳ್ತಾ ಇದ್ದಾರೆ, ಶತ್ರು ಯಾವ ಒಂದು ವ್ಯಕ್ತಿಯನ್ನು ನಿಮಗೆ ಶತ್ರುವಾಗಿ ಸೈತಾನು ಮಾರ್ಪಡಿಸ್ತಾ ಇದ್ದಾನೆ, ಅವನಿಗೆ ಹೂ ಬಿಟ್ಟಿದೆ, ಅವನು ಚಿಗುರಿದಾನೆ ಅಂದರೆ ಅವನಿಗೆ ಅಂತ್ಯ ಬಂದೇ ಬರುತ್ತೆ ಎಂಬುದಾಗಿ ಈ ವಾಕ್ಯದ ಪ್ರಕಾರ ನಾವು ನೋಡ್ತೀವಿ. ಎರಡನೇ ವಾಕ್ಯ Genesis forty nine to thirteen, ಆದಿಕಾಂಡ ನಲವತ್ತು ಒಂಬತ್ತರಿಂದ ಹದಿಮೂರು. Genesis forty nine to thirteen, ಆದಿಕಾಂಡ ನಲವತ್ತು ಒಂಬತ್ತರಿಂದ ಹದಿಮೂರನೇ ವಚನ ಈಗ ಓದೋದನ್ನು ಕೇಳಿಸ್ಕೊಳ್ಳೋಣ. ಇಲ್ಲಿನೂ ಸಹ ಒಬ್ಬನಿಗೆ ಕನಸು ಬೀಳ್ತದೆ, ಆ ಕನಸು ನೆರವೇರ್ತದ ಅಂತ ನಾವು ನೋಡೋಣ. ಓಕೆ,
ಆಗ ಪಾನದಾಯಕರಲ್ಲಿ ಮುಖ್ಯಸ್ಥನು ಯೋಸೇಫನಿಗೆ, ನನ್ನ ಕನಸಿನಲ್ಲಿ ಒಂದು ದ್ರಾಕ್ಷಾಲತೆಯನ್ನು ನನ್ನೆದುರಾಗಿ ಕಂಡೆನು. ಅದಕ್ಕೆ ಮೂರು ಕವಲುಗಳಿದ್ದವು. ಅದು ಚಿಗುರುತ್ತಲೇ ಹೂಗಳನ್ನು ಬಿಟ್ಟಿತು. ಆ ಹೂಗಳು ಗೊಂಚಲುಗಳಾಗಿ ಹಣ್ಣಾದವು. ಫರೋಹನ ಪಾನಪಾತ್ರೆಯು ನನ್ನ ಕೈಯಲ್ಲಿದ್ದರಿಂದ ನಾನು ಆ ಗೊಂಚಲುಗಳನ್ನು ಕೊಯ್ದು ಪಾತ್ರೆಯಲ್ಲಿ ಹಿಂಡಿ ಪಾತ್ರೆಯನ್ನು ಫರೋಹನ ಕೈಗೆ ಒಪ್ಪಿಸಿದೆನು ಎಂದು ಹೇಳಿದನು. ಅದಕ್ಕೆ ಯೋಸೇಫನು, ಆ ಕನಸಿನ ಅರ್ಥವೇನೆಂದರೆ ಆ ಮೂರು ಕೊಂಬೆಗಳೇ ಮೂರು ದಿನಗಳು. ಈ ಹೊತ್ತಿಗೆ ಮೂರು ದಿನಗಳೊಳಗೆ ಫರೋಹನು ನಿನ್ನನ್ನು ಮೇಲಕ್ಕೆ ಎತ್ತಿ ನಿನ್ನ ಉದ್ಯೋಗಕ್ಕೆ ತಿರುಗಿ ನೇಮಿಸುವನು. ನೀನು ಮುಂಚೆ ಫರೋಹನ ಪಾನದಾಯಕನಾಗಿದ್ದು ಅವನ ಕೈಗೆ ಪಾನಪಾತ್ರೆಯನ್ನು ಒಪ್ಪಿಸುತ್ತಿದ್ದಂತೆಯೇ ಮುಂದೆಯೂ ಒಪ್ಪಿಸುವಿ.
ಆದರೆ ನೀನು ಸುಖದಿಂದಿರುವಾಗ ನನ್ನ ಜ್ಞಾಪಕ ಮಾಡಿಕೊಂಡು ನನಗೆ ಉಪಕಾರ ಮಾಡಿ ಫರೋಹನಿಗೆ ನನ್ನ ಸಂಗತಿಯನ್ನು ತಿಳಿಸಿ ನನ್ನನ್ನು ಈ ಸೆರೆಯಿಂದ ಬಿಡಿಸಬೇಕು. ನಾನು ಇಬ್ರಿಯ ದೇಶಸ್ಥನು. ಕೆಲವರು ನನ್ನನ್ನು ಕದ್ದು ಈ ದೇಶಕ್ಕೆ ತಂದರು. ಇಲ್ಲಿಯೂ ನಾನೇನು ತಪ್ಪಿಲ್ಲದವನಾಗಿ ಸೆರೆಯಲ್ಲಿ ಬಿದ್ದೆನು ಅಂದನು. ಈಗ ಯೋಸೇಫ ಸೆರೆಮನೆಯಲ್ಲಿದ್ದಾನೆ. ಅದೇ ಸೆಲ್ನಲ್ಲಿ ಇಬ್ಬರು ಇದ್ದಾರೆ. ಇವರು ಆ್ಯಕ್ಚುಲಿ ಫರೋಹನಿಗೆ ವಿರುದ್ಧವಾಗಿ ಒಳಸಂಚು ಮಾಡಿದವರು. ಬಟ್ ಯೋಸೇಫ ತಪ್ಪಿಲ್ಲದವನಾಗಿ ಇವನು ಸಹ ಸೆಲ್ಲಲ್ಲಿದ್ದಾನೆ. What kind of cell you are in? ನೀನು ನಾನು ಯಾವ ಸೆಲ್ನಲ್ಲಿದ್ದೀವಿ? ಭಯಪಡಬೇಡಿ. ನಿಮ್ಮ ಜೀವಮಾನದಲ್ಲಿ ನೀವೇನೂ ತಪ್ಪು ಮಾಡಿಲ್ಲ, ಬಟ್ ಆ ಒಂದು ಸೆಲ್ನಲ್ಲಿ ನೀವಿದ್ದೀರಾ, ಆ ಒಂದು ಕಷ್ಟದಲ್ಲಿದ್ದೀರಾ, ಆ ಒಂದು ವೇದನೆಯಲ್ಲಿದ್ದೀರಾ, ಆ ಒಂದು ದುಃಖದಲ್ಲಿದ್ದೀರಾ. ಯಾರೋ ನನಗೆ ವಿಶ್ವಾಸಿ ಫೋನ್ ಮಾಡಿ ಹೇಳ್ತಾ ಇದ್ರು, ಪಾಸ್ಟರ್ ನಾನು ಜಸ್ಟು ಇಟ್ಕೋ ಅಂತ ಒಂದು ಮೂರ್ನಾಲ್ಕು ಲಕ್ಷ ಕೊಟ್ಬಿಟ್ಟೆ, ಆದರೆ ಆತನು ಕ್ರಿಶ್ಚಿಯನ್ನೇ ತಗೊಂಡು ಓಡೋಗ್ಬಿಟ್ಟ. ಎಷ್ಟು ವೇದನೆ ಅಲ್ವಾ? ಎಷ್ಟು ಇವತ್ತು ಯೋಸೆಫನ್ ಬಗ್ಗೆ ನಾವು ನೋಡಿದಾಗ, is in a cell of injustice, ಅನ್ಯಾಯದ ಒಂದು ಸೆರೆಮನೆಯಲ್ಲಿ ಅವನಿದ್ದಾನೆ. ನನಗೆ ಗೊತ್ತಿಲ್ಲ ನಿಮ್ಮಲ್ಲಿ ಎಷ್ಟು ಜನ ಆ ಥರ ಸೆರೆಮನೆಯಲ್ಲಿದ್ದೀರಾ, ಆ ಥರ ಕಷ್ಟದಲ್ಲಿದ್ದೀರಾ, ಆ ಥರ ವೇದನೆಯಲ್ಲಿದ್ದೀರಾ. ಭಯಪಡಬೇಡಿ. ಈ ಐವತ್ತೆರಡು ದಿನದ ಪ್ರಾರ್ಥನೆಯಲ್ಲಿ ದೇವ್ರ ಮುಂದೆ ಹೇಳ್ರಿ. ಸರಿ, ಈಗ ಅರಸನಿಗೆ ಪಾನದಾಯಕರಲ್ಲಿ ಮುಖ್ಯಸ್ಥನು ಒಂದು ಕನಸು ನೋಡ್ತಾನೆ. ಆ ಕನಸಿನಲ್ಲಿ ದ್ರಾಕ್ಷಲತೆಯನ್ನು ನೋಡ್ತಾನೆ. ಅದಕ್ಕೆ ಮೂರು ಕವಲುಗಳಿತ್ತು. ಅದು ಚಿಗುರ್ತು, ಹೂಗಳು ಬಿಡ್ತು, ಆ ಹೂ ಹೂಗಳ ಹಣ್ಣಾಯ್ತು. So what does it mean? ಈಗ ಈತನೇನು ಮಾಡ್ತಾನೆ, ಫರೋಹನ ಪಾನಪಾತ್ರೆಯು ನನ್ನ ಕೈಯಲ್ಲಿದ್ದರಿಂದ ನಾನು ಆ ಗೊಂಚಲುಗಳನ್ನು ಕೊಯ್ದು ಪಾತ್ರೆಯಲ್ಲಿ ಹಿಂಡಿ ಪಾತ್ರೆಯನ್ನು ಫರೋಹನ ಕೈಗೆ ಒಪ್ಪಿಸಿದೆನು ಅಂತ ಹೇಳ್ತಾನೆ. He saw a dream. ಇವನು ಕನಸು ನೋಡ್ತಾನೆ. ಯಾರು? ಅವತ್ತು ರಾತ್ರಿ ಯೋಸೆಫನ್ಗೆ ಹೇಳ್ತಾ ಇದ್ದಾನೆ, ಅದರಿಂದ ನನಗೆ ಏನು ಮಾಡ್ಬೇಕಂತ ಗೊತ್ತಿಲ್ಲ, ಈ ಕನಸು ನೋಡಿ ನನಗೆ ತುಂಬ ಒಂಥರ ಕನ್ಫ್ಯೂಷನ್ ಆಗಿದೆ. Are you being confused because of that dream? ನೀನು ಆ ಕನಸು ನೋಡಿ ಕನ್ಫ್ಯೂಸ್ ಆಗಿದೆಯಾ?
ಭಯಪಡಬೇಡ್ರಿ. ಒಂದು ವೇಳೆ ಆ ಕನಸು ದೇವರಿಂದ ಬಂದಿದ್ದೇ ಆಗಿದ್ರೆ ನಿಮ್ಮ ಜೀವಮಾನದಲ್ಲಿ ನೆರವೇರೇ ನೆರವೇರ್ತದೆ. What is your dream? What is your vision? ನಿಮ್ಮ ದರ್ಶನ ಏನು? ನಿಮ್ಮ ಕನಸೇನು? ಭಯಪಡಬೇಡಿ. ಈ ಐವತ್ತೆರಡು ದಿನದಲ್ಲಿ ದೇವ್ರ ಮುಂದೆ ಇಡ್ರಿ ಆ ಕನಸನ್ನ, ಆ ದರ್ಶನವನ್ನ ದೇವ್ರ ಮುಂದೆ ಇಡ್ರಿ. ಕಡಾ ಖಂಡಿತವಾಗಿ ದೇವ್ರು ಏನ್ ಮಾಡ್ತಾರೆ? ಆ ಕನಸನ್ನ ನೆರವೇರ್ತಾರೆ. ಏನ್ ಆ ಕನಸು, ಅದರ ಅರ್ಥ? ಈ ಯೋಸೇಫನ ಅವನಿಗೆ ಏನ್ ಹೇಳ್ತಾನಂದ್ರೆ, ಅಪ್ಪ ಭಯ ಪಡ್ಬೇಡ, ಮೂರು ದಿನದೊಳಗಡೆ ನೀನೇನು ಕೆಲಸ ಹೋಗಿತ್ತೋ ನಿನ್ನನ್ನ ಮೇಲಕ್ಕೆತ್ತಾನೆ ಆ ಫರೋಹನು, ನಿನ್ನ ಉದ್ಯೋಗಕ್ಕೆ ತಿರುಗಿ ನೇಮಿಸ್ತಾನೆ. ನೀನು ಮುಂಚೆ ಫರೋಹನ ಪಾನದಾಯಕನಾಗಿದ್ದ ಹಾಗೆ ನೀನು ಪಾನಪಾತ್ರೆಯನ್ನು ಒಪ್ಪಿಸಿದಂತೆ ನಿನಗೆ ಪುನಃ ಕೆಲಸ ಸಿಗುತ್ತೆ. There is a message here for everyone who has come here. ಯಾರ್ಯಾರು ಇಲ್ಲಿ ಬಂದಿದ್ದೀರಾ, ನಿಮ್ಮೆಲ್ರಿಗೂ ಒಂದು ಮೆಸೇಜ್ ಇದೆ. ಯಾರ್ಯಾರು ಅಮ್ಮ, ಯಾರ್ಯಾರು ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಯಾರ್ಯಾರು ವೇದನೆ ಪಡ್ತಾ ಇದ್ದೀರಾ, ಯಾರ್ಯಾರು ನಿಮ್ಮ ಜೀವಮಾನದಲ್ಲಿ ನೀವು ಮಾಡದೇ ಇರೋಂಥ ತಪ್ಪಿಗೆ ನೀವು ಕಷ್ಟಗಳನ್ನ ಅನುಭವಿಸ್ತಾ ಇದ್ದೀರಾ, ನೀವು ನೋವುಗಳನ್ನ ಅನುಭವಿಸ್ತಾ ಇದ್ದೀರಾ, ನೀನು ಯಾವ ಸೆರೆಮನೆಯಲ್ಲಿ ಇದೆಯಾ, ಬಟ್ ಈ ಟೈಮಲ್ಲಿ ದೇವರು ನಿನಗೇನು ಕನಸು ಕೊಟ್ಟಿದ್ದಾರೆ ಏನು ಗೊತ್ತಾ? ದೇವರು ನಿನ್ನನ್ನು ಮೇಲಕ್ಕೆತ್ತಾರೆ. ಎರಡನೇದಾಗಿ ನಿನಗೆ ತಿರುಗಿ ದೇವರು ನೀನೇನು ಕಳ್ಕೊಂಡಿದ್ಯಾ ದೇವರು ದೇ ಖಂಡಿತವಾಗಿ ನೀನು ಕೊಟ್ಟೆ ಕೊಡ್ತಾರೆ. ಭಯಪಡ್ಬೇಡ್ರಿ ಪ್ರಿಯರೇ, ನಿರಾಸರಾಗಬೇಡ್ರಿ. ನಾನು ಅಷ್ಟೇ ದೇವರ ಸನ್ನಿಧಾನದಲ್ಲಿ ಅನೇಕ ಕಾರ್ಯಗಳನ್ನ ಈ ಐವತ್ತೆರಡು ದಿನದಲ್ಲಿ ನಾನು ಬಂದಿಟ್ಟಾಗ ಒಂದೊಂದಾಗಿ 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 ದೇವರು ನನಗೆ ನೆರವೇರಿಸೋದನ್ನು ನಾನು ನೋಡ್ತಾ ಇದ್ದೀನಿ. ನಾನು ಜಸ್ಟ್ ದೇವ್ರ ಹತ್ರ, ದೇವರೇ ನೀನೇ ಅಪ್ಪ, ನೀನೇ ಅಪ್ಪ ಎಂಬುದಾಗಿ ದೇವ್ರ ಹತ್ರ ನಾನು ಹೇಳುವಾಗೆಲ್ಲ, ದೇವ್ರಿಗೆ ಹೇಳ ಹೇಳುವಾಗೆಲ್ಲ ತಿರುಗಿ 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 ದೇವ್ರು ಏನು ಮಾಡ್ತಾರೆ, ನನ್ನನ್ನು ನಿನ್ನನ್ನು ಮೇಲಕ್ಕೆತ್ತಾರೆ. ಕೆಳಗೆ ಬಿದ್ದಿದ್ದೀರಾ ಯಾರಾದರೂ? ನೀವು ಕೆಳಗೆ ಬಿದ್ದಿದ್ದೀರಾ? Don't be worried, don't be discouraged. ನಿರಾಶರಾಗಬೇಡ್ರಿ ಪ್ರಿಯರೇ. ಯಾರ್ಯಾರು ದೇವ ಮಕ್ಕಳಾದ ನಾವು ನಾವು ಪಶ್ಚಾತ್ತಾಪ ಪಟ್ಟು ದೇವರ ಸನ್ನಿಧಾನದಲ್ಲಿ ನಾವು ಯಾವಾಗ ಬಂದು ಅಪ್ಪಾ ದೇವರೇ ಸ್ವಾಮಿ ನನಗೆ ನೀ ಕೃಪೆ ಕೊಡಪ್ಪ ಎಂಬುದಾಗಿ ದೇವರ ಸನ್ನಿಧಾನ ಟೈಮ್ ಕಳೀರಿ. ಬೈಬಲ್ ಓದ್ರಿ, ಪ್ರಾರ್ಥನೆ ಮಾಡಿ, ಬೈಬಲ್ ಓದ್ರಿ, ಪ್ರಾರ್ಥನೆ ಮಾಡಿ. ಎಲ್ಲೆಲ್ಲಿ ಒಂದು ವೇಳೆ ದೇವರು ನೀನು ತಿಳಿಸ್ತಾ ಇದ್ರೋ, ಮಗನೇ ಮಗಳೇ ಈ ವಿಷಯದಲ್ಲಿ ನೀ ಪಶ್ಚಾತ್ತಾಪ ಪಡು, ಈ ವಿಷಯದಲ್ಲಿ ನೀ ಸರಿಪಡಿಸ್ಕೋ ಅಂತ ದೇವರು ಹೇಳ್ತಾರೋ, ನಾನು ನೀನು ಸರಿಪಡಿಸ್ಕೊಂಬಿಟ್ರೆ ಪ್ರಿಯ ದೇವರ ಮಕ್ಕಳೇ, ಖಂಡಿತವಾಗಿ whatever it may be, ನೀನೇನು ಕಳ್ಕೊಂಡಿದ್ಯೋ ದೇವರು ಖಂಡಿತವಾಗಿ ಅದು ನೆರವೇರಿಸ್ತಾರೆ, ನೆರವೇರಿಸೇ ನೆರವೇರಿಸ್ತಾರೆ. ಇಲ್ಲಿ ನೋಡಿ, ಇವನಿಗೆ there was no hope. ಅದಕ್ಕೆ ಇವರು ಬೆಳಿಗ್ಗೆ ಇವರಿಬ್ಬರು ಸೆರೆಯವರ ಇಬ್ಬರು ಮುಖ ಕಳೆಗುಂದಿರುತ್ತೆ. They were so depressed. ಇದು ಯೋಸೆಫನ್ಗೆ ಗೊತ್ತಾಯಿತು. ಒಂದು ವೇಳೆ ಈ ಪ್ರೇಯರ್ಗೆ ಬರಕ್ಕಿಂತ ಮುಂಚೆ ಪ್ರಿಯ ದೇವರ ಮಕ್ಕಳೇ, ಎಷ್ಟು ಜನ ನೀವು ಒಂದು ವೇಳೆ ನಿರಾಸರಾಗಿರ್ಬೋದು. ಏನಪ್ಪ ಇಷ್ಟೇನಾ ನನ್ನ ಗತಿ, ಇಷ್ಟೇನಾ, ಅಯ್ಯೋ ನನ್ನ ಕುಟುಂಬ ಇಷ್ಟೇನಾ, ನನ್ನ ಜೀವಿತ ಇಷ್ಟೇನಾ ಎಂಬುದಾಗಿ ನಾನು ನೀನು ಹೇಳ್ಕೊಂಡಿರ್ಬೋದು.
But there is hope in Christ. ದೇವರ ಸನ್ನಿಧಾನದಲ್ಲಿ ಉತ್ತರ ಇದ್ದೇ ಇದೆ ಪ್ರಿಯರೇ. ಹೀಗಾಗಿ ಏನಾಯ್ತಂದ್ರೆ, ಯೋಸೇಫ ಹೇಳಿದ ಹಾಗೆ ಮೂರು ದಿನದೊಳಗಡೆ ಅವನಿಗೇನಾಯ್ತು ಗೊತ್ತಾ? ಪುನಃ ಅವನೇನು ಕೆಲಸ ಕಳ್ಕೊಂಡಿದ್ನೋ ಅದು ಅವನಿಗೆ ಸಿಕ್ತು. ಮಾತ್ರ ಅಲ್ಲದೆ ಅವನಿಗೆ ಪ್ರಮೋಷನ್ ಸಿಕ್ತು. ಪ್ರಿಯ ದೇವರ ಮಕ್ಕಳೇ, ನಿಮ್ಮ ಜೀವಮಾನದಲ್ಲೂ ಅಷ್ಟೇ, ನೀವೆಲ್ಲ ಕಳ್ಕೊಂಡು ಡಿಪ್ರೆಸ್ ಆಗಿ ನುಚ್ಚು ನೂರಾಗಿ ನಿಮ್ಮ ಜೀವಿತದಲ್ಲಿ ಏನು ಮಾಡಬೇಕು ಎಂಬುದಾಗಿ ಪರಿತಪಿಸಿ ಈ ಪ್ರಾರ್ಥನೆಗೆ ನೀವು ಬಂದಿರ್ಬೋದು. ಮೂರು ದಿನ ಅವನಿಗೆ, ನಿಮಗೆ ಐವತ್ತೆರಡು ದಿನ. ಜುಲೈ ಟ್ವೆಂಟಿ ಸೆಕೆಂಡ್ ಒಳಗಡೆ ನಿಮ್ಮ ಜೀವಮಾನದಲ್ಲಿ ಅನೇಕ ಕಾರ್ಯಗಳನ್ನ ದೇವರು ನಿಮಗೆ ನೆರವೇರಿಸೋದನ್ನು ನೀವೇ ನೋಡ್ತೀರ. ನಾನು ನಂಬ್ತೀನಿ ಪ್ರಿಯರೇ, ಈ ಸಂದೇಶದ ಮೂಲಕವಾಗಿ ನೀವು ಆಶೀರ್ವದಿಸಲ್ಪಟ್ಟಿದ್ದೀರಾ. ಮುಖ್ಯವಾಗಿ ಯಾರಿಗೆ ಆತ್ಮಹತ್ಯೆಯ ಒಂದು ಯೋಚನೆ ಬರ್ತಾ ಇದೆ, ಯಾರ ಜೀವಮಾನದಲ್ಲಿ ಸಾಲವನ್ನೆಲ್ಲ ಮಾಡಿಕೊಂಡು ನಷ್ಟವನ್ನು ಅನುಭವಿಸಿ ಜೀವಮಾನವೇ ಬೇಡ ಅಂತ ಅಂದ್ಕೊಂಡಿದ್ದೀರಾ, ಯಾರ ಜೀವಮಾನದಲ್ಲಿ ಡಿಪ್ರೆಷನ್ ಆದೋಗ್ತಾ ಇದ್ದೀರಾ, ಖಂಡಿತವಾಗಿ ಇವತ್ತು ಯೇಸು ನಿನ್ನ ಜೀವಿತ ಪುನಃ ಚಿಗುರು ಹಾಗೆ ಮಾಡ್ತಾರೆ. ನೀ ಮೊಗ್ಗೆ ಬಿಡ್ತೀಯ, ಹೂ ಅರಳ್ತೀಯ, ಫಲ ಕೊಡ್ತೀಯ. ಯೇಸುವಿಗೆ ನಿನ್ನ ಒಂದು ಜೀವಿತ ಒಪ್ಪಿಸ್ಕೊಡು. ನೀ ಯಾವ ಕೊಠಡಿಯಲ್ಲಿದೆಯೋ ಯೇಸುವೇ ನಿನ್ನ ಬಳಿಗೆ ಬರ್ತೀನಿ ಎಂಬುದಾಗಿ ಹೇಳು. ಈಗಲೇ ನಿನ್ನ ಜೀವಿತವನ್ನು ಕರ್ತನು ಆಶೀರ್ವಾದ ಮಾಡ್ತಾರೆ. ಆಮೇನ್. ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂಥ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ನಿಮಗೆ ಸ್ತೋತ್ರ. ಈ ದಿನ ನಮ್ಮೊಂದಿಗೆ ಮಾತನಾಡಿದ್ದಕ್ಕಾಗಿ ಸ್ತೋತ್ರ. ಯಾರ್ಯಾರಿಗೆ ಆತ್ಮಹತ್ಯೆ ಯೋಚನೆ ಬರ್ತಾ ಇದೆ, ಯೇಸುವಿನ ನಾಮದಲ್ಲಿ ಅದನ್ನು ತೆಗೆದಾಕು. ಯಾರು ತಂದೆ ಆದರೆ ನನ್ನ ಪ್ರಾಣ ದೇವರನ್ನ ಕಳ್ಕೊಳ್ಬೇಕೆಂಬುದಾಗಿ ಯೋಚಿಸ್ತಾ ಇದ್ರು ಅವರಿಗೆ ಬಿಡುಗಡೆ ಮಾಡು. ಕಾಯಿಲೆ ಇರ್ಬೋದು, ನೋವು ಇರ್ಬೋದು, ಸಾಲ ಇರ್ಬೋದು, ದುಃಖ ಇರ್ಬೋದು, ಅದರಿಂದ ಅವ್ರನ್ನ ಬಿಡುಗಡೆ ಮಾಡು. ಈಗಲೇ ನಿನ್ನ ತಂದೆಯಾದ ದೇವರೇ ಗಿಲ್ಯಾದಿನ ಒಂದು ಔಷಧವನ್ನು ಅವರಲ್ಲಿ ಸುರಿಸಿ ಅಪ್ಪ, ಎಣ್ಣೆ ದ್ರಾಕ್ಷಾರಸವನ್ನು ಅವರಲ್ಲಿ ಸುರಿಸಿ ಪುನಃ ಒಂದು ಪುನಶ್ಚೇತನ ಹೊಸ ಜೀವಿತ ಕೊಡಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. God bless you. ಸ್ವರ್ಗದ ಆನಂದ ನಿಮ್ಮನ್ನು ತುಂಬಿ ತುಳುಕಲಿ. ಆಮೇನ್. ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು.
ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.